ನಮಸ್ಕಾರ ಎಲ್ಲರಿಗೂ. ನಮ್ಮ ಊರಾಗ ಹೆಣ್ಮಕ್ಳಿಗೆ ಮೀಟಿಂಗ್ ಅಂತಂದ್ರ ರೋಡ್ನ್ಯಾಗ ನೋಡ್ರಿಪ್ಪ. ಎಷ್ಟರ ಏನಾರ ಮಾತಾಡೋದಿರ್ತೈತೋ ಗೊತ್ತಿಲ್ಲ, ರೋಡ್ನ್ಯಾಗ ಸಿಕ್ರಂದ್ರ ಮುಗಿದ್ ಹೋತ ನಾವ್ ನೋಡ್ರಿ. ಪ್ರೆಸಿಡೆಂಟ್ ಹೊರಗ್ ಬಂದ್ರಿಗ ಅಂದ್ರ ಮೀಟಿಂಗ್ ಮುಗೀತ್. ಅಲ್ಲೇ ನಮ್ಮ ಮನಿ ತವ್ರ ಮನಿಗ್ ಹೋಗಿದ್ದೆ ರೀ, ಬಾಳ ದಿವ್ಸ ಆಗಿತ್ತು ಅಳಿಯನ್ ನೋಡಿ ಅದಕ್ಕ ಅಂತ ಹೇಳಿ ಹೋಗಿದ್ನಿ. ಯಾವರ ದಿಕ್ಕೆಟ್ಟ ನೋಡಾಕತ್ತಾನ, ಯಾಕ ಏನ್ ನಮ್ಮತ್ತಿ ಏನ್ ಮಾಡಾಕತ್ತಾಳ ಅನ್ನೋದು ಅರ್ಥ ಆಗವಲ್ತಾಗಿತ್ರಿ ಅವನಿಗೆ. ಹಂಗ ನೋಡಿ ದಿಗ್ಲ್ ಬಿದ್ದ ಹೆಂಗ್ ನೋಡಾಕತ್ತಾನ್ರಿ ಅವ. ಅಷ್ಟಲ್ಲ ಮನಿಗೆ ಬನ್ನಿರಿಪ್ಪ. ಮನಿಗ್ ಬಂದಾಗ ಖಾಲಿ ಕುಂದ್ರಾಕ್ ಆಗಲ್ದಕ್ಕ ಒಂದಿಟ್ಟು ಜಾರ್ ಐತ್ರಿ, ಒಂದ್ ಸಣ್ಣ ಇದ್ ಜಾರ್ ಬೋರ್ಮಿಟ ಜಾರ್ ರೀ. ಅದಕ್ಕ ಒಂದಿಟ್ಟು ಸುಣ್ಣ ಬಣ್ಣ ಹಚ್ಚಿರಾತ್ ಅಂತ ಹೇಳಿ ಅದಕ್ಕೊಂದಿಟ್ಟು ಹೊಸ ಟ್ರೈ ಮಾಡ್ಲಿಕತ್ತಿದ್ದೆ ರೀ. ಹಂಗ ಖಾಲಿ ಕುಂತಿತ್ರಿ ಅದ. ಅದಕ್ಕ ಈಗ ನನಗ್ ಮನ್ಯಾಗಂತೂ ಬ್ರಷ್ ಇಲ್ರಿ, ಅದಕ್ಕಾಗಿ ನಾನು ಅಳ್ಳಿ ತಗೊಂಡು ಅಳ್ಳಿಲೆ ಹಚ್ಚಾಕತ್ತೀನ್ರಿ. ಹೊಸ ಕ್ರಿಯೇಟಿವ್ ಇರ್ಬೇಕಲ್ರಿ, ಅದಕ್ಕಾಗಿ ನಾನು ಅಳ್ಳಿ ತಗೊಂಡ ಅಳ್ಳಿಲೆ ಹಚ್ಚಾಕತ್ತೀನ್ರಿ ಇದನ್ನ. ಮತ್ತ್ ಇನ್ನೇನ್ ಹೊಸ ಕ್ರಿಯೇಟಿವ್ ಮಾಡಾಳ ಅನ್ಬ್ಯಾಡ್ರಿ ನೀವು. ಬ್ರಷ್ ಇಲ್ದಕ್ಕ ನಾನು ಅಳ್ಳಿ ತಗೊಂಡ ಹಚ್ಚಾಕತ್ತೀನ್ರಿ. ನಂಗ ಇದನ್ ಬಣ್ಣ ಹಚ್ಬೇಕಾರ ಬಾಳ ಖುಷಿ ಅನಸ್ತ್ರಿ. ಯಾಕಂದ್ರ ನಾನು ಬಣ್ಣ ಹಚ್ಚೋದ್ ಬಿಟ್ಟ ಬಾಳ ದಿವ್ಸ ಆತ್ರಿ. ಅಂದ್ರ ಪೇಂಟ್ ಮಾಡೋದ್ ಬಿಟ್ರಿಪಾ, ಬಣ್ಣ ಹಚ್ಚೋದಂದ್ರ ಮತ್ತ್ ನೀವ್ ನಾಟಕ ಗಿಟಕ ಮಾಡೋದ್ ಅನ್ಕೊಂಡಿದ್ದೀರಿ ನೀವು. ಪೇಂಟ್ ಎಲ್ಲಾ ಹಚ್ಚಿ ಚಂದಂಗ ಅದ ಕಟ್ಟಕ ಅಲಂಕಾರ ಮಾಡ್ರ ಆತ್ ಅಂತ ಹೇಳಿ ವಿಚಾರ ಮಾಡೀನಿ ನಾನು.
Amazing!
ಅದಕ್ಕ ಮೊದ್ಲಕ್ಕೆ ಯಾವ್ದೇ ಕೆಲಸ ಶುರು ಮಾಡ್ರು ಸುಣ್ಣ ಬಣ್ಣದ್ಲೆ ಶುರು ಮಾಡ್ಬೇಕಲ್ರಿ. ಅದಕ್ಕಾಗಿ ಮೊದ್ಲಕ್ಕನ ಬಿಳಿ ಪೇಂಟ್ ಹಚ್ಚಾಕತ್ತೀನ್ರಿ. ಇದ್ನ ಹಚ್ಚುವಾಗ ಯಾಕೆ ಖುಷಿ ಆತಂದ್ರ ನನಗ ನಾವ್ ಹೇಳಿದಂಗ್ ಕೇಳ್ತತ್ ನೋಡ್ರಿಪ್ಪ ಬನ್ನಿದು. ಇಲ್ಲ ಅಂದ್ರ ಹೆಣ್ಮಕ್ಳ ಜೀವನ ಹೆಂಗನ್ರಿ, ಮನ್ಯಾಗ ದೊಡ್ಡೋರ್ ಹೇಳಿದ್ ಕೇಳ್ಬೇಕ, ಆನುಗಳು ಹೇಳಿದ್ ಕೇಳ್ಬೇಕ, ತಮ್ಮಗಳದ ಅಲ್ದ ಗಂಡ ಮಾವ ಎಲ್ಲಾ ನಾಳೆ ಮಕ್ಳು ಇವ್ರೆಲ್ಲಾ ಹೇಳಿದ್ ಕೇಳ್ಕೊಂಡ್ ನಾವ್ ಜೀವನ ಮಾಡ್ಬೇಕ್ರಿಪ್ಪ. ನಾವ್ ಹೇಳ್ದಂಗ ಒಬ್ರ ಯಾರ ಕೇಳೋರ್ ಸಿಕ್ರಂದ್ರ ನಮ್ಗ ನೀರ್ ಕುಡ್ದಷ್ಟ ಬಾಳ ಖುಷಿ ಆಕತ್ರಿ. ಯಾಕಂತಂದ್ರ ನಾವ್ ಹೇಳ್ದಂಗ್ ಕೇಳಾಕ ಒಂದ್ ಜೀವ ಐತಪ್ಪಾ ಅಂತ ಹೇಳಿ ಸ್ವರ್ಗಕ್ಕ ನಮ್ಗ ದೇವ್ರ ನೀ ಕರ್ಕೊಂಡ್ರ ಸ್ವರ್ಗಕ್ಕ ಕರ್ಕೋಬೇಕ್ ನೋಡಪ್ಪಾ ನಮ್ಮನ್ನ ಅನ್ನೋ ಅಷ್ಟ ಖುಷಿ ಆಕತ್ ನೋಡ್ರಿ. ಹಂಗ ಬೇಡ್ಕೋಬೇಕ ಅನಸ್ತೈತಿ. ಅದಕ್ಕಾಗಿ ನಾ ಹೇಳಿದ್ದೆ, ಹೆಣ್ಮಕ್ಳದ್ ಕೇಳೋರ ಬಾಳ ಕಡಿಮ್ರಿ, ಯಾರ ನಾವ ಇನ್ನೊಬ್ರದ್ ಕೇಳೋದೇ ಹೆಚ್ಚ ನೋಡ್ರಿಪಾ. ಏನ್ ಮಾಡೋದು, ಈಗಂತ್ರು ಅರ್ಧಂಬರ್ಧ ಮಾಡೇನ್ರಿ. ಯಾಕಂದ್ರ ಡಿಸೈನ್ ಗಿಸೈನ್ಕ್ ಬಾಳ ಟೈಮ್ ಬೇಕಾಕತ್ರಿ. ಅದಕ್ಕ ನನ್ಗ ಟೈಮ್ ಇರ್ಲಿಲ್ಲ ಅಂತ ಹೇಳಿ ಒಂದಿಟ್ಟು ಸುಣ್ಣ ಬಣ್ಣ ಬೆಳ್ದಂಗ ಇದಟ್ ಬಳದ್ ಹಂಗ ಚಂದ ಕಾಣಲ್ ತಡಿ ಅಂತ ಹೇಳಿ ಒಂದಿಟ ಟಿಕ್ಕಿ ಟಿಕ್ಕಿ ಕೊಟ್ರ ಆಯ್ತ್ ಅಂತ ಹೇಳಿ ಒಂದ್ ಹಳದಿ ಬಣ್ಣದ್ಲೆ ಟಿಕ್ಕಿ ಕೊಟ್ನರಿ. ಆಮೇಲೆ ನೀಲಿ ಬಣ್ಣದ್ಲೆ ಒಂದಿಟ ಟಿಕ್ಕಿ ಕೊಡಾಕತ್ತೀನಿ ನೋಡ್ರಿಪ್ಪ. ಯಾಕಂದ್ರ ಬಿಳಿ ಇದ್ರೊಳಗ ನೀಲಿ ಬಾಳ್ ಚಂದ ಕಾಣ್ತಿತ್ತು ಅಂತ ಹೇಳಿ ಒಂದಿಟ ಸಣ್ಣಗ ಹೂಗತಿ ಮಾಡೀನಿ ನೋಡ್ರಿ. ಯಾಕಂದ್ರ ಈ ತರ ಡಿಸೈನ್ ಮಾಡಿ ಹಂಗ ಇಡುದು ಅದ್ ಚಂದ ಅನಸ್ತೈತಲ್ಲ, ಬರೇ ಗ್ಲಾಸ್ ಹಂಗ ಇಡೋದ್ ಚಂದ ಅನ್ಸೋದಿಲ್ರಿ. ಹಂಗ ಇಟ್ರುನು ಒಬ್ಬೊಬ್ರಿಗೆ ನಡಿತೈತ್ರಿ. ಅದಕ್ಕೊಳಗ ಪೆಬಲ್ಸ್ ಅಂತ ಬರ್ತಾವಲ್ರಿ, ಇವ ಗುಂಡ್ರಿ ಮತ್ತೇನಲ್ಲ, ಅವನ್ ಹಾಕಿರ ಚಂದ ಕಾಣ್ತೈತಿ. ಅವು ನಮ್ಮ ಮನ್ಯಾಗ ಇರ್ಲಿಲ್ರಿ. ಏನಾರ ಮಾಡಕ್ ಹೋಗಿ ಏನಾರ ಮಾಡಬೇಕಲ್ರಿ. ಅದಕ್ಕಾಗಿ ಬಡ ಬಡ ಇದೊಂದಿಟ ಪೇಂಟ್ ಅಂತೇಳಿ ಹಚ್ಚಿ ಎಲ್ಲಾ ಚಂದಗ ಮಾಡೀನಿ ನೋಡ್ರಿ. ಮತ್ತ್ ಇದನ್ನ ಇಷ್ಟೆಲ್ಲಾ ಚಂದ ಡೆಕೋರೇಷನ್ ಅಲ್ಲೂ ಮಾಡೀನ್ರಿ. ಮತ್ತ್ ಹಂಗ ಇಡೋದು ಹೆಂಗಪ್ಪಾ, ಅಷ್ಟ ಸರಿ ಅನ್ಸೋದಿಲ್ ತಡಿ ಅಂತ ಹೇಳಿ ನಾನು ಇದು ತಂದಿದ್ದೆ ರೀ ಮನಿ ಪ್ಲಾಂಟ್ ಬಾಜು ಆಂಟಿ ಮನ್ಯಾಗಿಂದ. ಸೊ ಮನಿ ಪ್ಲಾಂಟ್ ಅದಾಗ ಹಚ್ಚಿ ಹಾಕುನ್ ತಡಿ ಅಂತ ಹೇಳಿ ನಂದ ತಗೊಂಡ್ ಬಂದ ಕಟ್ ಮಾಡ್ಕೋಬೇಕಂತ ಹೇಳಿ ಎಲ್ಲಾ ರೆಡಿ ಮಾಡ್ಕೊಂಡಿದ್ನಿ ರೀ. ನಂದ್ glasspainting ಅಂತೂ ಮುಗ್ದೈತ್ರಿ ಈಗ. ಈಗ ಇದನ್ನ ಮನಿ ಪ್ಲಾಂಟ್ ನ ಕಟ್ ಮಾಡಿ ಹಾಕ್ಬೇಕು. ಇದಕ್ಕ ಕಟ್ ಮಾಡಿ ಹಾಕೋಕಿನ ಮುಂಚೆ ನಾವ್ ಜಾರಿಗೆ ಒಂದ್ ದಿವಸ ನೀರ್ ಹಾಕಿಟ್ಕೊಳ್ಳೋಣ್ರಿ ಈಗ. ಯಾಕಂದ್ರ ನಮ್ ಬೋರ್ ಮಠ ಜಾರ ಖಾಲಿ ಕುಂತೈತ್ರಿ ಅದ, ಅದಕ್ಕಾಗಿ ಅದಕ್ಕ ನೀರ್ ತುಂಬ್ಸಿನ ಸಮಾಧಾನ ಆಕೈತಿ ಅಂತ ಅದಕ್ಕ ನೀರ್ ಹಾಕಿ ಆಮೇಲೆ ಇವನ್ ಏನ್ ಪ್ಲಾಂಟ್ ಏನೈತಲ್ರಿ ಇದು ಬಳ್ಳಿ ದೊಡ್ಡದ್ ಆಕತ್ರಿ. ಇದು ಮನ್ಯಾಗೂ ಹಚ್ಬೋದು, ಹೊರಗೂ ಹಚ್ಬೋದು ನೀವು. ಮನಿ ಪ್ಲಾಂಟ್ ಅಂದ್ರ ಏನ್ರಿಪ್ಪ, ಮನ್ಯಾಗ ರೊಕ್ಕ ನಿಂದ್ರು ಸರಿ ರೊಕ್ಕ ನಿಂದಿರ್ಬೇಕ್ರಿ, ಸಾರಿ ನಮ್ ರೊಕ್ಕ ನಿಂದಿರ್ಬೇಕ ಅಂದ್ರ ಲಕ್ಷ್ಮಿ ಮನ್ಯಾಗ ಇರ್ಬೇಕು ಹಂಗ ಅಂತ ಹೇಳಿ ವಿಚಾರ ಮಾಡಿ ಕೆಲವ್ರ ಮನಿ ಪ್ಲಾಂಟ್ ನ ಹಚ್ತಾರ್ರಿ. ಬಟ್ ಇದರಿಂದ ಆಕ್ಸಿಜನ್ ರಿಲೀಸಿಂಗ್ ಬಾಳ ಚಲೋ ಅದ ರೀ ಇದು. ಮತ್ತೆ ಇದನ್ನ ನೀವು ಗ್ರೀನ್ರಿ ಮನ್ಯಾಗ ಒಳಗ್ ಇತ್ತಂದ್ರ ಮನ್ಷಿಗ್ ಒಂಥರ ಶಾಂತ ಇರ್ತೈತ್ರಿ. ಇದಕ್ಕ ನೆಗೆಟಿವ್ ಎನರ್ಜಿ ಕೂಡ ಇದು ತೆಗಿತದ. ಹಿಂಗಾಗಿ ಮನಿ ಪ್ಲಾಂಟ್ ಮನಿ ಒಳಗಿರೋದು ಒಳ್ಳೇದ್ರಿ. ನಾನು ಅದಕ್ಕ ತಗೊಂಡ್ ಬಾಳ ದಿವ್ಸದಿಂದ ತಗೊಂಡ್ ಬರ್ಬೇಕ್ ಅನ್ನಕತ್ತಿದ್ನಿ, ಯಾರ ಕಡೆ ಐತೆ ಅನ್ನೋದು ಗೊತ್ತಿರ್ಲಿಲ್ಲ. ಆಂಟಿ ಮನ್ಯಾಗಿತ್ತ. ಸೊ ಅಲ್ಲಿ ಹೋಗಿ ಒಂದ್ ಈಟ ಕಟ್ ಮಾಡ್ಕೊಂಡ ತಗೊಂಡ ಬಂದ್ವಿ ರೀ. ಹಿಂಗ ಎಲ್ಲಿ ಬೇರ್ ಬಿಟ್ಟಿರ್ತೈತ್ಲ ಅದ ಇಟ್ಕೋರಿ, ಮತ್ತ ಅದನ್ನ ಕಟ್ ಮಾಡಿ ಒಗಿಬ್ಯಾಡ್ರಿ. ಹಿಂಗ ಬೇರ್ ಇದ್ದದಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಂಡ ಈಗ ಒಂದೊಂದನ ಅದ್ರೊಳಗ ಸಿಕ್ಸುನ್ರಿ. ಈಗ ಇದ್ರೊಳಗ ಒಂದೊಂದು ಸಿಕ್ಸ್ಬಿಟ್ಟು ಅಂದ್ರ ನಮ್ದ ಮನಿ ಪ್ಲಾಂಟಿಂದ ಜಾರ ಭಾರಿ ಆಗೈತಿ ನೋಡ್ರಿ. ಈಗ ನೋಡ್ರಿ, ನಾನಂತೂ ನನ್ ತಿಳಿದಷ್ಟ ನಾ ಪೇಂಟಿಂಗ್ ಮಾಡಿ, ನಿನ್ ಪೇಂಟಿಂಗ್ ಏನ ಮಹಾ ಐತೆ ಅಂತೇಳಿ ನೀವು ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ಕಲಾ ಅನ್ನೋದು ಮೊದ್ಲಿಂದ ಇರ್ತೈತ್ರಿ. ಯಾರ ನಮ್ ಹೆಣ್ಮಕ್ಳಿಗೆ ಮನಿ ಜವಾಬ್ದಾರಿ ಒಳಗ ಹೆಂಗ ಹೋಗ್ಬಿಡ್ತೈತಂದ್ರ ಅದೆಲ್ಲಾ ಮರ್ತ್ ಹೋಗ್ಬಿಡ್ತೈತ್ರಿ. ಹಂಗ ಬಾಳ ದಿವ್ಸದ ಮ್ಯಾಲ್ ಮಾಡಿನ ಅದಕ್ಕ ಸ್ವಲ್ಪ ಮರ್ತಂಗ ಆಗೈತಿ ಅಷ್ಟೇ ರೀ. ಆರ ನನ್ ಚಾನಲ್ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನಾ ಸಪೋರ್ಟ್ ಮಾಡ್ತಾ ಇರಿ. Thank you for watching my video. ಅಷ್ಟಲ್ದೆ ನಾ ಒಳಗ್ ತೊಗೊಂಬಂದ ಇದನ್ನ ಪಾಟ್ ಇಟ್ಟು ನೋಡಿದೆ, ಬಾಳ್ ಚಂದ ಕಾಣಕತ್ತಿತ್ತ. ಸೊ ಇದನ್ನ ನನಗ ಒಳಗಿಡ್ಬೇಕಂತೇಳಿ ಮನ್ಸಾತ್ರಿ.